ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಇವತ್ತಿನ ಲಾಗ್ ಬಂದು ಬೆಳಗ್ಗಿನ ನಾಷ್ಟದೊಂದಿಗೆ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಇವತ್ತಿನ ಬೆಳಗ್ಗಿನ ನಮ್ಮ ನಾಷ್ಟ ಬಂದು ಪಡ್ಡಾಗಿರುತ್ತೆ. ನನಗೆ ಪಡ್ಡು ಅಂದ್ರೆ ಭಾಳ ಇಷ್ಟ. ಬಟ್ ಪ್ರತಿ ಸಲ ಏನಾಗಿರುತ್ತೆ, ಇವಾಗ ಮಕ್ಕಳು ಸ್ಕೂಲ್ ರಜೆ ಆಯ್ತು ನೋಡ್ರಿ, ಹಾಗಾಗಿ ಬೆಳಗ್ಗೆ ನಾಷ್ಟದಿಂದನೇ ಸ್ಟಾರ್ಟ್ ಆಗುತ್ತೆ ನಮ್ಮ ಡೇ. ಇಲ್ಲ ಅಂದ್ರೆ ಏನಾಗುತ್ತಂದ್ರೆ ಬೆಳಗ್ಗೆ ಅಡುಗೆ, ನಾಷ್ಟ, ಸ್ಕೂಲ್ ಕಳ್ಸೋದು, ಹಾಗಾಗಿ ಆ ಗದ್ದಲದಾಗ ಅಡುಗೆ ಮಾಡೋದು ಹಾಕಿರಂಗಿಲ್ಲ. ಸೊ ಪಡ್ಡಿನ ಜೊತೆ ಕಾಯಿ ಚಟ್ನಿ ಬೇಕು ನೋಡ್ರಿ. ಇಲ್ಲಿ ಹಸಿ ಕೊಬ್ಬರಿ ನನ್ನ ಹತ್ರ ಇದ್ದಿದ್ದಿಲ್ಲ, ಹಾಗಾಗಿ ಒಣ ಕೊಬ್ಬರಿನ ಈ ರೀತಿ ಸ್ವಲ್ಪ ನೀರೊಳಗೆ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟಿವಿ ಅಂದ್ರೆ ಅದು ನೆನೆದು ಹಸಿ ಕೊಬ್ಬರಿ ಥರನೇ ಆಗತ್ತೆ ನೋಡ್ರಿ. ಸ್ವಲ್ಪ ಕಾಯಿ ಚಟ್ನಿ ಮಾಡಿಕೊಂಡು ಅದ್ರ ಜೊತೆ ತಿನ್ನೋಕ್ಕಾಗತ್ತೆ. ಪಡ್ಡು ಜೊತೆ ಏನು ಸಾಂಬಾರು ಚಟ್ನಿ ಯಾವುದಾದ್ರೂ ಇಷ್ಟ ಆಗುತ್ತೆ, ಬಟ್ ಚಟ್ನಿ ಹೊಳ್ಳಿ ಪಡ್ಡು ಆದ್ರೆ ಭಾರಿ ರುಚಿ ಆಗುತ್ತೆ. ಸೊ ಹಾಗಾಗಿ ಇವತ್ತಿನ ಬೆಳಗ್ಗಿನ ನಾಷ್ಟ ಪಡ್ಡು ಮಾಡಾತಿದ್ದೆ. ಸೊ ಬರೀ ಇವಾಗ ನಾಷ್ಟದಿಂದನೇ ಸ್ಟಾರ್ಟ್ ಮಾಡಾತೀನಿ. ಇವತ್ತು ಜಾಸ್ತಿ ಏನು ಕೆಲಸ ಇದಿಲ್ಲ, ನಮ್ಮ ಮನೆಯವರು ಮನ್ಯಾಗ ಅದಾರ. ಸೊ ಮನೆ ಗಂಡ್ಮಕ್ಳು ಕೆಲ್ಸಕ್ಕೆ ಹೊಂಟ್ರ ಬೆಳಗ್ಗೆನ ಬುತ್ತಿ ಮಾಡಿ ಕಟ್ಟಬೇಕಾಗತ್ತೆ ನೋಡ್ರಿ. ಹಂಗಾಗಿ ಅರ್ಜೆಂಟ್ ಆಕ್ಕಿರುತ್ತೆ. ಬಟ್ ಅವರು ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಅದು ಫುಲ್ ಡೇ ಏನೈತಲ್ಲ, ಸ್ವಲ್ಪ ಬೆಳಗ್ಗೆ ರೆಸ್ಟ್ ಅನ್ಬೋದು, ಬಟ್ ಫುಲ್ ಡೇ ಕೆಲಸ ಆಕಿರುತ್ತೆ. ಯಾಕಂದ್ರೆ ಮಧ್ಯಾಹ್ನ ಅಡುಗೆ ಅದು ಅಂಥೇಳಿ. ಬಟ್ ಬೆಳಗ್ಗೆ ಮೇನ್ ಬೇಕಾಗಿರೋದು ಮೊದಲ ನಾಷ್ಟ ನೋಡ್ರಿ. ಹಾಗಾಗಿ ಮೊದಲು ಒಂದ್ಸಲ ನಾಷ್ಟ ಮಾಡಿದೆ ಅಂದ್ರೆ ಏನೈತಿಲ್ಲ, ಆಮೇಲೆ ಟೆನ್ಷನ್ ಏನಾಗಿಲ್ಲ. ಇನ್ನೊಂದು ಏನಂದ್ರೆ ಪಡ್ಡು ಎಷ್ಟು ಮೆತ್ತಗೆ ಆಕಾವ್ರು, ಹೂವಿನ ಥರ ಆಕಾವು. ಬಟ್ ನಿಮಗೆ ಯಾರಿಗಾದ್ರೂ ಪಡ್ಡು ಇಷ್ಟು ಮೆತ್ತಗೆ ಬಂದಿಲ್ಲ ಅಂದ್ರೆ ಒಂದು ಸೀಕ್ರೆಟ್ ಅಂದ್ರೆ ಪಡ್ಡಿಂದ ಹಿಟ್ಟು ಹಾಕುವಾಗ ಸ್ವಲ್ಪ ಅನ್ನನ ಐತಲ್ರಿ, ಮಿಕ್ಸಿಗೆ ಹಾಕಿದ್ರೆ ಸಾಕಾಗತ್ತೆ. ಒಂದು ಮಿಕ್ಸಿ ಜಾರಿಗೆ ಅನ್ನ ಆಗುವಷ್ಟು ಮಿಕ್ಸ್ ಮಾಡಿದ್ರೆ ಅಂದ್ರೆ ಪಡ್ಡು ಫುಲ್ ಹೂವಿನ ಥರ ಅಷ್ಟು ಮಿದು ಬರುತ್ತೆ. ಇದನ್ನು ಪೂರ್ತಿ ಆದ್ಮೇಲೆ ನಾನು ನಿಮಗೆ ಒಂದು ಸರಿ ತೆಗೆದ್ಮೇಲೆ ಪ್ಲೇಟಿಗೆ ತೋರಿಸ್ತೀನಿ ಎಷ್ಟು ಮೆತ್ತಗಾಗಿರ್ತದೆ ಅಂದ್ರೆ ಫುಲ್ ಹೂವು ಥರ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ನನಗೆ ಇಡ್ಲಿ ದೋಸೆಕ್ಕಿಂತ ಜಾಸ್ತಿ ಇಷ್ಟಪಡೋದಂದ್ರೆ ಪಡ್ಡು ಜಾಸ್ತಿ ಇಷ್ಟಪಡ್ತೀನಿ. ಬಟ್ ಭಾಳ ಸರಿ ಮಾಡಿರ್ತೀನಿ, ಬಟ್ ವಿಡಿಯೋ ಹಾಕೋಕ್ಕಾಗಿರಂಗಿಲ್ಲ ನನಗೆ. ಗದ್ದಲ್ದಾಗ ಅರ್ಜೆಂಟ್ ಅರ್ಜೆಂಟ್ ಹೇಳಿದ್ನೆಲ್ಲ ಬೆಳಗ್ಗೆ, ಹಾಗಾಗಿ ವಿಡಿಯೋ ಮಾಡೋಕೆ ಹಾಕಿರಂಗಿಲ್ಲ. ಇಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನಾವು ಯಾವ ಥರ ಪ್ರೆಸ್ ಮಾಡ್ತೀವಿ ಅದು ವಾಪಸ್ ಎಂತಲೇ ಎಷ್ಟು ನೀಟಾಗಿ ಉಬ್ಕೊಂಬರುತ್ತೆ. ಭಾಳ ಅಂದ್ರೆ ಮೆತ್ತಗೆ ಬಾಯಾಗಿಟ್ರೆ ಕರಗುವಷ್ಟು. ಸೊ ಬೆಳಗಿನ ನಾಷ್ಟ ಮಾಡಿ ಸ್ವಲ್ಪ ಕುಂತು ನಿಂತು ನೋಡ್ರಿ, ಒಂದು ಡ್ರೆಸ್ನ ಕಟ್ ಮಾಡೋದೈತಿ. ಇದು ಬಂದು ಜಸ್ಟ್ ಟಾಪು, ಚೂಡಿದಾರ್ ಟಾಪು. ಮತ್ತು ಇದು ಬೇರೆ ಯಾರ್ದು ಅಲ್ಲ, ಇದು ನಂದೇ. ಕಟ್ ಮಾಡಿ ಮತ್ತು ಬೇರೆ ಕೆಲಸ ಮಾಡಿದ್ರಾಯ್ತು ಅಂದ್ಕೊಂಡು ಡೈಲಿ ರೊಟೀನ್ ಏನು ಅಂತಾರೆ ಅದ್ರ ಜೊತೆ ನಂದು ಇದು ಒಂದು ಸೇರಿಸ್ಕೊಂಡಿರ್ತೀವಿ ನೋಡ್ರಿ. ಹಾಗಾಗಿ ಜಸ್ಟ್ ಒಂದು ಟಾಪ್ ಕಟ್ ಮಾಡಿದ್ರಾಯ್ತು. ಇದು ಬಂದು ಯಾವುದೋ ಒಂದು ಸೆಟ್ ಪೀಸ್ ತೊಗೊಂಡಿರೋದಿತ್ತು ನಾರ್ಮಲ್, ಹಾಗಾಗಿ ಒಂದು ಟಾಪ್ ಕಟ್ ಮಾಡಿಟ್ಟು ನಾನು ಮಾವಿನಕಾಯಿ ತಂದದ್ದು ನಿಮ್ಗೆ ಹಿಂದೆ ವಿಡಿಯೋದಾಗ ತೋರಿಸಿದ್ದೆ ತಂದಾರ ಅಂಥೇಳಿ, ಅದನ್ನು ಹಣ್ಣಿಗಿಟ್ಟು ತೋರಿಸಿದ್ದೇ ಇಲ್ಲ. ಬಟ್ ಮಾವಿನಕಾಯಿ ಏನೈತೆ ನೋಡ್ರಿ, ಹಣ್ಣಿಗಿಡುವಾಗ ಅದು ಒಂದು ಹುಲ್ಲು ಸಿಗುತ್ತೆ ಒಣಗಿದ್ದು. ಬಟ್ ಇಲ್ಲಿ ಅದು ಯಾವುದೇ ರೀತಿ ಹುಲ್ಲು ಸಿಗಲಿಲ್ಲ, ಹಾಗಾಗಿ ಅಕ್ಕಿ ಒಳಗಿಟ್ರು ಹಾಕವ ಅಂಥೇಳಿ ನನ್ನ ಮಗ ಇಲ್ಲಿ ಎಷ್ಟು ನೀಟಾಗಿ ಪ್ಯಾಕ್ ಮಾಡಾತ ನೋಡ್ರಿ. ಅಕ್ಕಿ ಹಾಕಿ ಒಂದು ಮಾವಿನಕಾಯಿ ಕಾಣಬಾರ್ದು ಅಂತೇಳಿ ಪ್ಯಾಕ್ ಮಾಡಾತನ.
ಮಾರ್ಕೆಟ್ ಒಳಗೆ ನಾವು ಎಷ್ಟು ರೊಕ್ಕ ಕೊಟ್ಟು ತಂದು ತಿಂತೀವಿ ಅಂದ್ರೂ ನಮಗಿಷ್ಟು ಏನೈತಿಲ್ಲ ಖುಷಿ ನೆಮ್ಮದಿ ಅನ್ನೋದು ಇರಂಗಿಲ್ಲ. ಯಾಕಂದ್ರೆ ಅಲ್ಲಿ ಏನು ಸ್ಪ್ರೇ ಮಾಡಿರ್ತಾರ ಒಂದು, ಇಲ್ಲ ಅಂದ್ರೆ ಏನಾದರೂ ಒಂದು ಪೌಡ್ರ್ ಹೊಡೆದಿರ್ತಾರ ಅನ್ನೋ ಭಯ ಇರುತ್ತೆ. ನಾವು ಎಷ್ಟು ತೊಳೆದು ತೊಳೆದು ತಿಂತೀವಿ ಅಂದ್ರೂ ಈ ರೀತಿ ಗಿಡದೊಳಗಿನ ತೊಗೊಂಬಂದು ಮನೆಯೊಳಗೆ ಹಣ್ಣಾಗಿ ಇಟ್ಟಾಗ ಆ ಹಣ್ಣು ತಿನ್ನೋಷ್ಟು ನೆಮ್ಮದಿ ಏನಿರುತ್ತಲ್ಲ ಹೊರಗೆ ಮಾರ್ಕೆಟ್ನಾಗ ತಂದಾಗ ಇರಂಗಿಲ್ಲ ಅಂತ ಹೇಳ್ಬೋದು. ಇದು ಹಣ್ಣು ನೋಡಕ್ಕೆ ಭಾಳ ಚಂದ ಐತಿ, ಬಟ್ ಈ ಸರಿ ಅಂತೂ ಫುಲ್ ಖುಷಿ ಆಗ್ಬಿಟ್ಟೈತಿ. ಯಾಕಂದ್ರೆ ಗಿಡದ್ಲಿಂತ್ರ ಡೈರೆಕ್ಟ್ ಬಂದೈತೆ ಅಂಥೇಳಿ ಅದೊಂಥರ ಸಮಾಧಾನ ಮನ್ಸಿಗೆ, ತಿನ್ನುವಾಗೂ ಒಂಥರ ಸಮಾಧಾನ ಏನೋ. ಯಾಕಂದ್ರೆ ಯಾವುದೇ ರೀತಿ ಕೆಮಿಕಲ್ ಫ್ರೀ ಐತಿ ನೋಡ್ರಿ, ಯಾವುದೇ ಟೆನ್ಷನ್ ಇಲ್ಲ ಅನ್ನೋ ಹಂಗೆ. ಅಂದ್ರೆ ನೋಡಕ್ಕೆ ಹಣ್ಣು ಸೈಜ್ ಐತಿ, ಭಾಳ ಅಂದ್ರೆ ಭಾಳ ಸ್ವೀಟ್ ಇತ್ತು. ಸೊ ಈ ಹಣ್ಣು ಪೂರ್ತಿ ಆಗೋವರೆಗೂ ಏನೈತಲ್ಲ ನಾವು ಅದ್ರ ಫುಲ್ ಖುಷಿಯಿಂದ ತಿಂದ್ವಿ ಅಂತ ಹೇಳ್ಬೋದು. ನೋಡ್ರಿ ಇಲ್ಲಿ ಹಣ್ಣು ಅಷ್ಟು ಜಲ್ದಿ ಆಗಿರುತ್ತೆ. ಒಂದಿನ ಇಟ್ಟಿದ್ದೀವಿ, ನೆಕ್ಸ್ಟ್ ಡೇ ನೋಡಿದ್ರೆ ಎಷ್ಟೊಂದು ಹಣ್ಣು ಬಂದ್ಬಿಟ್ಟಿತ್ತು. ಸೊ ಅದು ನೋಡೋ ಖುಷಿ ಆಯ್ತು. ಭಾಳ ಏನು ಅಷ್ಟೊಂದು ಇದ್ದಿದ್ದಿದ್ದಿಲ್ಲ, ಕಾಯಿ ಕಾಯಿ ಇತ್ತು, ಹಣ್ಣು ಆಗತ್ತೆ ಇಲ್ಲ. ಅದು ಬೇರೆ ಅಕ್ಕಿ ಒಳಗೆ ಇಟ್ಟಿದ್ದೀವಲ್ಲ, ಹಾಗಾಗಿ ಜಾಸ್ತಿ ಅಂದರೆ ಅಕ್ಕಿ ಜೋಳ ಇಂಥದ್ರಾಗ ಇಡ್ತೀವಿ ನಾವು. ಆಗತ್ತೆ ಇಲ್ಲ ಆಗತ್ತಿಲ್ಲ ಅನ್ನೋಟ್ಟಿಗೆ ಆಗೈತೆ ನೋಡ್ರಿ. ಇನ್ನೂ ಸ್ವಲ್ಪ ಇವು ಕಾಯಿ ಅದಾವು, ಇವನ್ ಕಾಯಿ ಇಟ್ಟಿವಿ ಅಂದ್ರೆ ಮತ್ತು ನಾಳೆ ನಾಡ್ದಕ್ಕೆ ಒಂದು ದಿನ ಇಲ್ಲ 2 ದಿನ ಬಿಟ್ಟಿವಿ ಅಂದ್ರೆ ಪೂರ್ತಿ ಹಣ್ಣಾಗತ್ತೆ. ಇಲ್ಲಿ ನೋಡ್ರಿ ಇವತ್ತಿಗೆ ಹಣ್ಣು ಏನೈತಲ್ಲ ಒಂದು ಇಷ್ಟು ಹಣ್ಣು ಸಿಕ್ಕು, ಒಂದು 10-12 ಹಣ್ಣು ಸಿಕ್ಕುವು. ಅದ್ರೊಳಗೆ ನನಗೆ ನನ್ನ ಮಗಗೆ ಅಂದ್ರೆ ಫುಲ್ ಫೇವ್ರೇಟ್. ಇಲ್ಲಿ ಪಜ್ಜು ತಿನ್ನತ್ತ ನೋಡ್ರಿ. ನಮ್ಮಿಬ್ಬರು ತಿನ್ನುವಾಗ ಅಂದರೂ ಮಾವಿನ ಹಣ್ಣು ಎಷ್ಟಿದ್ರು ಸಾಕಾಗಲ್ಲ. ಹಾಗಾಗಿ ನಮ್ಮ ಮನ್ಯಾಗ ನಮ್ಮ ಮನೆಯವರು ನನ್ನ ದೊಡ್ಡ ಮಗ ಸ್ವಲ್ಪ ಕಮ್ಮಿನೇ ತಿಂತಾರೆ ಅಂತ ಹೇಳ್ಬೋದು. ಅವ್ರು ಏನಾದ್ರು ಮಾವಿನಕಾಯಿ ತಂದ್ರೆ ಅವ್ರು ನಮಗೆ 2 ಪಟ್ಟು ಕೊಟ್ಟಿರ್ತಾರೆ, ಅವ್ರು ಒಂದೊಂದೇ ಪಟ್ಟು ತಿಂತಾರೆ. ಯಾಕಂದ್ರೆ ಅವ್ರು ಒಂದೊಂದು ಹಣ್ಣು ತೊಗೊಂಡು ನಾವು 4-4 ತೊಗೊಂಡಿರ್ತೀವಿ. ನಿಮಗೆ ಯಾರು ನಿಮ್ಮ ಮನ್ಯಾಗ ಯಾರ್ಯಾರೆಲ್ಲ ಹಿಂಗೆ ಮಾವಿನ ಹಣ್ಣು ಫೇವ್ರೇಟ್ ಅಂತೇಳಿ ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಸೀಸನ್ ಬಂದಾಗ ತಿಂದಾಗ ಅದೊಂಥರ ಖುಷಿ ಅಲ್ಲ, ಹಾಗಾಗಿ ಫುಲ್ ಹಣ್ಣು ಟೇಸ್ಟ್ ಇತ್ತು, ಹಂಗೆ ಖುಷಿ ಖುಷಿಯಾಗಿ ಏನಿಲ್ಲ ತಿನ್ಕೊಂಡು ನೋಡ್ರಿ. ಸೊ ಇದೆಲ್ಲ ಹಣ್ಣು ತಿಂದು ಇದು ಬಂದು ಸಾಯಂಕಾಲ ಊಟ. ಮಧ್ಯಾಹ್ನ ಅಡ್ಗೆದೇನು ಹಾಕಲಿಲ್ಲ ನಾನು, ಯಾಕಂದ್ರೆ ಬಿಸಿಲು ಅಡುಗೆ ಮಾಡೋಟಿಗೆ ಸುಸ್ತಾಗಿರ್ತೀವಿ ಅಂದ್ಕೊಂಡು ಊಟ ಗೀಟ ಮಾಡಿ ಹೆಂಗೂ ಮನೆಯವ್ರು ಮನ್ಯಾಗಿದ್ರು ನೋಡ್ರಿ. ನನ್ನ ಮಕ್ಕಳು ಹೊರಗಡೆ ಹೋಗಿದ್ರು ಅವ್ರ ಫ್ರೆಂಡ್ ಜೊತೆ ಆಟ ಆಡೋಕಂತೇಳಿ, ಸ್ವಲ್ಪ ಹೊರಗೆ ಹೋಗಿ ಬರ್ತೀನಂತೆ. ನಾವು ಮನ್ಯಾಗ ಕುತ್ಕೊಂಡು ಬೇಜಾರಾಗಿತ್ತು, ಹಾಗಾಗಿ ಒಂಚೂರು ಹೊರಗೆ ಹೋಗಿ ಬರೋಣ ಅಂತೇಳಿ ಹೊಂಟೀವಿ. ಎಲ್ಲಿ ಹೊಂಟೀವಿ ಅಂದ್ರೆ ಇಲ್ಲಿ ಒಂದು Birla mandir ಐತಿ. Birla mandir ಒಳಗೆ ಫುಲ್ ನಿಮ್ಗೆ ಒಂದು ರೀತಿ ಹೇಳ್ಬೇಕಂದ್ರೆ ಎಲ್ಲ ದೇವರು ಸಿಗ್ತಾವು. ಅಂದ್ರೆ ಒಂದೇ ಸರಿ ಒಂದು ದೇವಸ್ಥಾನಕ್ಕೆ ನಾವು ಯಾವಾಗ ಹೋದಾಗ ಒಂದು ಆಂಜನೇಯನ ದೇವಸ್ಥಾನ ಇಲ್ಲ ಇನ್ನೊಂದು ಏನೋ ವೆಂಕಟರಮಣ ದೇವಸ್ಥಾನ ಹಿಂಗೆ ಅಂದ್ಕೊಂಡು ಹೋದಾಗ ಅಲ್ಲಿ ಆ ದೇವ್ರು ಮಾತ್ರ ಸಿಗುತ್ತಾ. ಬಟ್ ಇಲ್ಲಿ ಇದು ಬಂದು ರೀಸೆಂಟಾಗಿ ಓಪನ್ ಆಗಿದ್ದು Birla mandir. ಇಲ್ಲಿ ಹೋದ್ರೆ ಅಂದ್ರೆ ನಿಮ್ಗೆ ಅಲ್ಲಿ ಆಲ್ಮೋಸ್ಟ್ ಎಷ್ಟೊಂದು ದೇವರು ದರ್ಶನ ಆಗತ್ತಂತ ಹೇಳ್ಬೋದು. ನೋಡ್ರಿ ಇಲ್ಲೇ ನೋಡಾಕ ಎಷ್ಟು ಚಂದ ಐತಿ. ಮತ್ತು ಇಲ್ಲಿ ಬಂದು ಕುತ್ಕೊಂಡಾಗ ಇದು ಭಾಳ ಹತ್ತಿರ ಐತಿ ಮನೆಯಿಂದ, ನಮಗೆ ಒಂದು 10 ನಿಮಿಷದ ಐತಿ ಅಷ್ಟೇ ರಸ್ತಾ. ಹಾಗಾಗಿ ಆರಾಮಾಗಿ ಯಾವಾಗಾರ ಫ್ರೀ ಸಿಕ್ಕಾಗ ಹೋಗಿ ಕುತ್ಕೊಂಡು ಒಂಥರ ಆರಾಮ್ ರಿಲ್ಯಾಕ್ಸ್ ಆಗತ್ತಂತ ಹೇಳ್ಬೋದು. ಮತ್ತು ಇಲ್ಲಿ ಇದು ಬಂದು ಒಂದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ಲಿಂತ್ರ ಇಲ್ಲಿ ಯಾವುದೇ ರೀತಿ ಐತಿ ನೋಡ್ರಿ, ಊದ್ಬತ್ತಿ ಆಗಲಿ, ತೆಂಗಿನಕಾಯಿ, ಹೂವು ಯಾವುದೂ ಅಲೋಡ್ ಇಲ್ಲ. ಜಸ್ಟ್ ದೇವಸ್ಥಾನ ಅಂದ ತಕ್ಷಣ ನಮ್ಮ ತಲೆಗೆ ಬರೋದು ಅದು ನೋಡ್ರಿ. ಯಾಕಂದ್ರೆ ನಮ್ಮ ಕಡೆ ಕಾಯಿ, ಹಣ್ಣು, ಹೂವು ಹಿಂಗೆ ಅಂತೇಳಿ. ಬಟ್ ಇಲ್ಲಿ ಅದು ಯಾವುದಕ್ಕೂ ಅಲೌಡ್ ಇಲ್ಲ. ಜಸ್ಟ್ ಹೋಗೋದು, ನೋಡೋದು, ಬರೋದು ಇಷ್ಟು ಮಾತ್ರ ಐತಿ. ನೋಡೋಕೆ ಭಾಳ ಚಂದ ಐತಿ. ಇಲ್ಲಿ ಕಾಣಿಸುತ್ತೆ ನಿಮ್ಗೆ.
ಅಲ್ಲಿ ಹೋಗಿ ಕುತ್ಕೊಂಡಿವಿ ಅಂದ್ರೆ ಇಷ್ಟು ಸೈಲೆಂಟ್, ಇಷ್ಟು ಸಮಾಧಾನ ಸಿಗುತ್ತೆ, ವಾಪಸ್ ಬರಾಕ ಮನಸ್ಸು ಆಗಂಗಿಲ್ಲ. ಹಾಗಾಗಿ ಸಾಯಂಕಾಲ ಟೈಮೂ ಇತ್ತು, ಒಂದು ತಾಸು ಹೋಗಿ ಕುತ್ಕೊಂಡು ಬಂದ್ರಾತು. ಅದೆಲ್ಲ ಹತ್ತಿರ ಐತೆ ನೋಡ್ರಿ ಒಂಚೂರು. ಹಂಗೆ ನಮ್ಮ ಮನ್ಯಾಗ ಕೆಲ್ಸಕ್ಕೆ ಹೋದ್ರೆ 6:30 7 ಗಂಟೆಗೆ ಹಿಂಗೆ ಬರ್ತಾರೆ ಸಾಯಂಕಾಲ. ಅವ್ರು ಬಂದು ಮನೆಗೆ ಹತ್ತಟ್ಟಿಗೆನ ಮತ್ತು ಕೆಲಸ ಮಾಡಿ ಅವ್ರಿಗೆ ಸುಸ್ತಾಗಿರುತ್ತೆ. ಹಂಗಾಗಿ ಎಲ್ಲಿ ಹೊರಗೆ ಹೋಗಂಗೇ ಇಲ್ಲ. ಯಾವಾಗಾರ ಒಂದ್ಸಲ ಅಪರೂಪಕ್ಕೆ, ಅದು ಸಂಡೇ ಸಂಡೇ ಏನೆಲ್ಲ ಮನ್ಯಾಗಿದ್ದಾಗ ಏನಾದರೂ ಒಂದು ಕೆಲಸ ಇರ್ತಾವೆ. ಇಲ್ಲಿಕಂದ್ರೆ ಸಂಡೇ ಎಲ್ಲ ಮನ್ಯಾಗ ಸಂಡೇ ಅದು ಬಿಡು ರೆಸ್ಟ್ ಮಾಡೋದು ಅನ್ನೋದಾಗತ್ತೆ. ಹಂಗಾಗಿ ಹೋಗೋದಾಗಿದ್ದಿಲ್ಲ. ಇಲ್ಲೇ ಹತ್ತಿರ ಐತೆ ಅಂದ್ರೂ ಹೋಗೋಕ್ಕಾಗಿದ್ದಿಲ್ಲ ನಮ್ಗೆ. ಹಂಗಾಗಿ ಒಂದು ಸಲ ಹೋಗಿ ಬರೋಣ ಬಾ ಅಂಥೇಳಿ ನಾನು ನೋಡ್ರಿ ಇಲ್ಲೇ ಆ ಕಡೆ ಈ ಕಡೆ ವಿಡಿಯೋ ತೋರಿಸಿದ್ರೆ ನಮ್ಮ ಮನೆಯವ್ರು ನೋಡ್ರಿ ನನ್ಗೆ ಎರಡೂ ಕೈಯಾಗ ಮೊಬೈಲ್ ಎತ್ಕೊಂಡು ಫುಲ್ ವಿಡಿಯೋ ಮಾಡೋದ್ರ ಬಿಜಿ ಅದಾರ. ಇಲ್ಲಿ ನೋಡ್ರಿ, ಇಲ್ಲಿ ತೋರ್ಸಾತೀನಿ ನಿಮ್ಗೆ. ಹೇಳಿದ್ನೆಲ್ಲ ಆವಾಗ ಪೂರ್ತಿಯಾಗಿ ಹೇಳಿದ್ರು ಅಂದ್ರೆ ರಾಧಾಕೃಷ್ಣ. ಇಲ್ಲಿ ಅದು ರಾಧಾಕೃಷ್ಣ ಇವತ್ತಿನ ಡ್ರೆಸ್ಸು ವೈಟ್ ಐತಿ, ಇಲ್ಲ ಅಂದ್ರೆ ಅವ್ರು ಇನ್ನೊಂಥರ ಡ್ರೆಸ್ ಹಾಕಿರ್ತಾರೆ ಕೆಂಪ. ಅದು ಭಾಳ ಇಷ್ಟ ನನಗೆ, ಭಾಳ ಚಂದ ಕಾಣಿಸ್ತಿರ್ತಾರೆ ಅದ್ರೊಳಗೆ. ನೋಡ್ರಿ ಇಲ್ಲಿ ಶಿವ ಮತ್ತು ಪಾರ್ವತಿ ಐತಿ, ಗಣೇಶ ಐತಿ, ಆಂಜನೇಯ ಐತಿ. ಒಂಥರ ಗ್ರೂಪ್ ದೇವ್ರ ಗ್ರೂಪೇ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ರಿ ರಾಮ ಲಕ್ಷ್ಮಣ ಸೀತಾ, ಇದೆಲ್ಲ ದೇವರು ಒಂದೇ ದೇವಸ್ಥಾನ ಒಳಗಡೆನೇ ಐತಿ. ಜಸ್ಟ್ ಹೋಗ್ಬಿಟ್ಟು ಮತ್ತು ನೋಡಿಬಿಟ್ರೆ ಎಲ್ಲ ಖುಷಿ ಆಗುತ್ತೆ. ಇಲ್ಲಿದು ನಿಮಗೆ ಕಾಣಿಸ್ತಿರ್ಬೋದು ಎಲ್ಲ ನೋಡ್ರಿ, ಇದು ವೈಟ್ ಮಾರ್ಬಲ್ ಥರ ಫುಲ್ ಇಷ್ಟು ನೈಸಾಗಿ ಕೆತ್ತ್ಯಾರ. ಇದ್ರದ್ದು ಕಂಬ ಗಿಂಬ ಎಲ್ಲ ಡಿಸೈನ್ ಐತಲ್ಲ, ಇದು ನೋಡಾಕ ಭಾಳ ಇಷ್ಟ ಆಗತ್ತೆ. ಫುಲ್ ದೊಡ್ಡದೈತಿ ದೇವಸ್ಥಾನದಿದ್ದು, ಬಟ್ ಎಲ್ಲಾನು ಇದೇ ರೀತಿ ಏನಿಲ್ಲ, ನೀಟಾಗಿ ಫಿನಿಶಿಂಗ್ ಏನಂತ ಕೆತ್ತೋದು ಭಾಳ ಚಂದ ಕೆತ್ತ್ಯಾರ. ಇದು ಹೊರಗಡೆ ನೋಡ್ರಿ, ಇದನ್ನೆಲ್ಲ ನೋಡ್ತಿದ್ರು ಹೂವಿನ ತೋಟ ಅದೆಲ್ಲ ಎಷ್ಟು ಚಂದ ಅಂದ್ರೆ ಅಷ್ಟು ಚಂದ ಬೆಳೆಸ್ಯಾರ. ಇಲ್ಲಿ ಬಂದು ನೋಡ್ರಿ ವಿಮಾನ, ಇದು ಬಂದು ಏರ್ಪೋರ್ಟಿಗೆ ಹತ್ತಿರ ಇರೋದ್ಲಿಂತ್ರ ಎರಡೆರಡು ನಿಮಿಷಕ್ಕೊಂದು ಎರಡೆರಡು ನಿಮಿಷಕ್ಕೊಂದು ವಿಮಾನ ಬರ್ತಾನೆ ಇರ್ತಾವೆ. ಒಂದು ಕಡೆ ದೇವಸ್ಥಾನ ನೋಡಕತ್ರ ನಮಗೆ ಇನ್ನೊಂದು ಕಡೆ ಈ ವಿಮಾನ ನೋಡೋದೇ ಆಗಿರುತ್ತೆ. ಹಿಂದ್ಗಡೆ ನಿಮ್ಗೆ ಲೈಟ್ ಕಾಣಿಸ್ತಿರ್ಬೋದು, ಲೈಟ್ ಹತ್ಕೊಳತ್ತ ನೋಡ್ರಿ. ಆಲ್ಮೋಸ್ಟ್ ಟೈಮ್ 6 ಗಂಟೆ ಮೇಲಾಯ್ತು. ಹಾಗಾಗಿ ಸಾಕು ನಡಿ ಮನೆಗೆ ಹೋಗೋಣ ಅಂಥೇಳಿ ವಾಪಸ್ ಮನೆಗೆ ಸಾವಕಾಶ ಏನೇನೈತಲ್ಲ ಮನೆ ಕಡೆ ಹೊಂಟೀವಿ ನೋಡ್ರಿ. ಯಾಕಂದ್ರೆ ಹೊತ್ತು ಮುನಿಗಿದ್ರೆ ಮತ್ತು ಮನೆಗೆ ಹೋಗಿ ದೇವರು ದೀಪ ಅಂತ ಹಚ್ಬೇಕಲ್ಲ, ಹಾಗಾಗಿ ಸಾಯಂಕಾಲ ವಾಪಸ್ ಮನೆಗೆ ಹೋಗ್ಬಿಡೋಣಂತೆ ಮನೆಗೆ ಹೊಂಟಿವಿ. ನಿಮಗೇನಾದ್ರೂ ಈ ದೇವಸ್ಥಾನ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಮತ್ತು ಹೆಂಗೆ ಅನಿಸ್ತಂತ ಹೇಳ್ರಿ. ಇವಾಗ ನಮ್ಮ ಗಾಡಿ ಏನೈತಿಲ್ಲ ಸ್ಟಾರ್ಟ್ ಮಾಡ್ತಾ ನೋಡ್ರಿ, ಅಲ್ಲಿ ಮತ್ತೊಂದು ವಿಮಾನ ಬಂತು. ವಿಮಾನಿಗೆ ಒಂದು ಸರಿ ಅವ್ರಿಗೆ ಒಂದು ಬಾಯ್ ಬಾಯ್ ಅಂತ ಹೇಳ್ಕೊಂತ ನಾವು ನಮ್ಮ ವಿಮಾನ ಹತ್ಕೊಂಡು ಮನೆಗೆ ಹೋಗೋಣ. ಇವತ್ತಿನ ಲಾಗ್ ಬಂದು ಭಾಳ ಸಂದಿತ್ತು, ಜಸ್ಟ್ ಉಂಡೆ ತಿಂಡೆ ಅಂದ್ಕೊಂಡು ಇಷ್ಟೇ ಇತ್ತು. ಸೊ ಹಾಗಾಗಿ ಇದಿಷ್ಟನ್ನೇ ಹಾಕಿ ನಾನು. ನಿಮಗೇನಾದ್ರೂ ಈ ಲಾಗ್ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವೇನಾದರೂ ಗೋವಾಕ್ಕೆ ಬಂದ್ರೆ ಒಂದು ಸಲ Birla mandirನ ವಿಸಿಟ್ ಮಾಡಿರಿ, ಯಾಕಂದ್ರೆ ನಿಮಗೂ ಇದು ಭಾಳ ಇಷ್ಟ ಆಗುತ್ತೆ, ಅಷ್ಟು ಚಂದ ಕಟ್ಟ್ಯಾರ ಅದನ್ನು. ಹಾಗಾಗಿ ಒಂದು ಸಲ ವಿಸಿಟ್ ಮಾಡಿ ಹೋಗ್ರಿ.